ಮಂಗಳೂರಿನ ಅದ್ಯಪಾಡಿಯಲ್ಲಿ ಭೂಕುಸಿತ ಉಂಟಾಗಿದೆ. ಬಜಪೆ ಆದ್ಯಪಾಡಿಯ ಸಂಪರ್ಕ ಸದ್ಯ ಕಡಿತವಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರು ವಿಮಾನ ನಿಲ್ದಾಣ ಕೆಳಭಾಗದ Adyapady ವಿಮಾನ ನಿಲ್ದಾಣದಿಂದ ಹರಿದು ಬಂದಿದೆ ಅಪಾರ ಪ್ರಮಾಣದಲ್ಲಿ ಮಣ್ಣು ಮತ್ತು ನೀರು. ಉಮಾನಾಥ ಸಲ್ಮಾನ್ ಎಂಬುವರ ಮನೆಗೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿರೋ ಪರಿಣಾಮ ಹಾನಿಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮನೆ ಮುಂಭಾಗದ ಅಂಗಳದಲ್ಲಿ ಕೆಸರು ತುಂಬಿಕೊಂಡ್ಬಿಟ್ಟಿದೆ ಅಂತೆ. ಮನೆಗೆ ಹಾನಿ, ಮನೆಯಲ್ಲಿರೋರ ಪರಿಸ್ಥಿತಿ ಕೂಡ ಹೇಳ್ತಿರೋದು. ಕಾರಣ ಮನೆ ಮುಂದೆ ಕೂಡ ಕೆಸರು ಗದ್ದೆ ದೃಶ್ಯ ನೋಡ್ತಾ ಇದ್ದೀರಿ. ಆದ್ಯಪಾಡಿಯಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಾಗಿದೆ ಮಳೆಯಿಂದಾಗಿ. ವಿಮಾನ ನಿಲ್ದಾಣ ಭಾಗದಿಂದ ಅಪಾರ ಪ್ರಮಾಣದಲ್ಲಿ ಮಣ್ಣು ಮತ್ತು ನೀರು ಹರಿದು ಬಂದಿರುವ ಪರಿಣಾಮ ಈ ಮನೆಗೆ ಹಾನಿಯಾಗಿದ್ದಲ್ಲದೆ ಮನೆ ಮುಂದೆ ಕೆಸರು ತುಂಬಿಕೊಂಡ್ಬಿಟ್ಟಿದೆ.
ಇದು ಫುಲ್ ಬುದರ್
ಮಕ್ಕಳಿದ್ದಾರೆ, ವಯಸ್ಸಾದವರು ಇರ್ತಾರೆ, ಮನೆ ಬಿಟ್ಟು ಆಚೆ ಬರೋದಕ್ಕಾಗ್ತಾ ಇಲ್ಲ ಅಂತಹ ಪರಿಸ್ಥಿತಿ. ಮನೆಗೆ ಹಾನಿ ಆದ್ರೆ ಹೊರಗಡೆ ಬರೋದಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಕೆಸರಂದ್ರೆ ನಿಮ್ಗೆಲ್ಲ ಗೊತ್ತು, ಕಾಲ್ ಸಿಲುಕ್ ಹಾಕಿಕೊಳ್ಳುತ್ತೆ, ಅಲ್ಲಿ ಓಡಾಡಕ್ಕಾಗಲ್ಲ. ಅಲ್ಲಿಂದ ಬೇರೆ ಕಡೆ ಹೋಗೋದಕ್ಕೂ ಕೂಡ ವ್ಯವಸ್ಥೆ ಆಗಬೇಕಾಗಿದೆ ಅವ್ರಿಗೆ. ಸದ್ಯ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇದು ಮನೆ ಮುಂಭಾಗದ ದೃಶ್ಯ. ಕೆಸರು ತುಂಬಿಕೊಂಡಿರೋದ್ರಿಂದ ಒದ್ದಾಡ್ಕೊಂಡು ಪಾಪ ಜನ ಪರದಾಡ್ಬೇಕಲ್ಲಿ ಅಂತ ಪರಿಸ್ಥಿತಿ. ವಾಹನಗಳು ಆ ಮಣ್ಣಲ್ಲಿ ಸಿಲುಕು ಹಾಕಿಕೊಳ್ಳುತ್ತೆ, ಕಾಲುಗಳು ಕೂಡ ಸಿಲುಕು ಹಾಕಿಕೊಳ್ಳುತ್ತೆ, ಮೂವ್ಮೆಂಟ್ ಆಗಲ್ಲ. ಕಾಲು ಮೂವ್ ಮಾಡಕ್ಕಾಗಲ್ಲ, ನೀವು ವಾಹನಗಳನ್ನ ಕೂಡ ಮೂವ್ಮೆಂಟ್ ಮಾಡಕ್ಕಾಗಲ್ಲ ಕೆಸರು ತುಂಬಿಕೊಂಡಿದ್ರೆ.
ಒಟ್ಟಿಗೆ ಆಯ್ತು.
ರೂಮ್ ಒಂದೇ ಆಯ್ತು.
ಅದು ತುಂಬ ತುಂಬ ವಾರ ಇತ್ತು ಜಪ್ಪು ಯಾರು ಪೋತದಾರ ಅಣ್ಣ ಆಯ್ ಪಕ್ಕನೆ ಶುರು ಆಯ್ತು. ಅದು ನಾನು ಇನ್ಗೋಡೆ ಮೂಲಿತ್ತು ನಾನು 100 ವರ್ಷದ.
ಮಂಗಳೂರಿನ ಅದ್ಯಪಾಡಿಯಲ್ಲಿ ಭೂಕುಸಿತ ಉಂಟಾಗಿದೆ. ಬಜಪೆ ಆದ್ಯಪಾಡಿಯ ಸಂಪರ್ಕ ಸದ್ಯ ಕಡಿತವಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರು ವಿಮಾನ ನಿಲ್ದಾಣ ಕೆಳಭಾಗದ Adyapady ವಿಮಾನ ನಿಲ್ದಾಣದಿಂದ ಹರಿದು ಬಂದಿದೆ ಅಪಾರ ಪ್ರಮಾಣದಲ್ಲಿ ಮಣ್ಣು ಮತ್ತು ನೀರು. ಉಮಾನಾಥ ಸಲ್ಮಾನ್ ಎಂಬುವರ ಮನೆಗೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿರೋ ಪರಿಣಾಮ ಹಾನಿಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮನೆ ಮುಂಭಾಗದ ಅಂಗಳದಲ್ಲಿ ಕೆಸರು ತುಂಬಿಕೊಂಡ್ಬಿಟ್ಟಿದೆ ಅಂತೆ. ಮನೆಗೆ ಹಾನಿ, ಮನೆಯಲ್ಲಿರೋರ ಪರಿಸ್ಥಿತಿ ಕೂಡ ಹೇಳ್ತಿರೋದು. ಕಾರಣ ಮನೆ ಮುಂದೆ ಕೂಡ ಕೆಸರು ಗದ್ದೆ ದೃಶ್ಯ ನೋಡ್ತಾ ಇದ್ದೀರಿ. ಆದ್ಯಪಾಡಿಯಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಾಗಿದೆ ಮಳೆಯಿಂದಾಗಿ. ವಿಮಾನ ನಿಲ್ದಾಣ ಭಾಗದಿಂದ ಅಪಾರ ಪ್ರಮಾಣದಲ್ಲಿ ಮಣ್ಣು ಮತ್ತು ನೀರು ಹರಿದು ಬಂದಿರುವ ಪರಿಣಾಮ ಈ ಮನೆಗೆ ಹಾನಿಯಾಗಿದ್ದಲ್ಲದೆ ಮನೆ ಮುಂದೆ ಕೆಸರು ತುಂಬಿಕೊಂಡ್ಬಿಟ್ಟಿದೆ.
ಇದು ಫುಲ್ ಬುದರ್
ಮಕ್ಕಳಿದ್ದಾರೆ, ವಯಸ್ಸಾದವರು ಇರ್ತಾರೆ, ಮನೆ ಬಿಟ್ಟು ಆಚೆ ಬರೋದಕ್ಕಾಗ್ತಾ ಇಲ್ಲ ಅಂತಹ ಪರಿಸ್ಥಿತಿ. ಮನೆಗೆ ಹಾನಿ ಆದ್ರೆ ಹೊರಗಡೆ ಬರೋದಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಕೆಸರಂದ್ರೆ ನಿಮ್ಗೆಲ್ಲ ಗೊತ್ತು, ಕಾಲ್ ಸಿಲುಕ್ ಹಾಕಿಕೊಳ್ಳುತ್ತೆ, ಅಲ್ಲಿ ಓಡಾಡಕ್ಕಾಗಲ್ಲ. ಅಲ್ಲಿಂದ ಬೇರೆ ಕಡೆ ಹೋಗೋದಕ್ಕೂ ಕೂಡ ವ್ಯವಸ್ಥೆ ಆಗಬೇಕಾಗಿದೆ ಅವ್ರಿಗೆ.
ಸದ್ಯ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇದು ಮನೆ ಮುಂಭಾಗದ ದೃಶ್ಯ. ಕೆಸರು ತುಂಬಿಕೊಂಡಿರೋದ್ರಿಂದ ಒದ್ದಾಡ್ಕೊಂಡು ಪಾಪ ಜನ ಪರದಾಡ್ಬೇಕಲ್ಲಿ, ಅಂತ ಪರಿಸ್ಥಿತಿ. ವಾಹನಗಳು ಆ ಮಣ್ಣಲ್ಲಿ ಸಿಲುಕು ಹಾಕಿಕೊಳ್ಳುತ್ತೆ, ಕಾಲುಗಳು ಕೂಡ ಸಿಲುಕು ಹಾಕಿಕೊಳ್ಳುತ್ತೆ, ಮೂವ್ಮೆಂಟ್ ಆಗಲ್ಲ. ಕಾಲು ಮೂವ್ ಮಾಡಕ್ಕಾಗಲ್ಲ, ನೀವು ವಾಹನಗಳನ್ನ ಕೂಡ ಮೂವ್ಮೆಂಟ್ ಮಾಡಕ್ಕಾಗಲ್ಲ ಕೆಸರು ತುಂಬಿಕೊಂಡಿದ್ರೆ.
ಒಟ್ಟಿಗೆ
ರೂಮ್ ಒಂದೇ ಆಯ್ತು.
ಆ ದುಂಬ ದುಂಬಾರ ನಿತ್ಯ ಯಾರು ಪೋತದ ರಣ್ಣ ಆಯ್ ಪಕ್ಕನೆ ಶುರು ಆಯ್ತು. ನಾನು ಇನ್ನು ಗೋಡೆ ಮೂಲಿತ್ತು ನಾನು 10 100 ವರ್ಷದ.
ಮಂಗಳೂರಿನ ಅದ್ಯಪಾಡಿಯಲ್ಲಿ ಭೂಕುಸಿತ ಉಂಟಾಗಿದೆ. ಬಜಪೆ ಆದ್ಯಪಾಡಿಯ ಸಂಪರ್ಕ ಸದ್ಯ ಕಡಿತವಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರು ವಿಮಾನ ನಿಲ್ದಾಣ ಕೆಳಭಾಗದ Adyapady ವಿಮಾನ ನಿಲ್ದಾಣದಿಂದ ಹರಿದು ಬಂದಿದೆ ಅಪಾರ ಪ್ರಮಾಣದಲ್ಲಿ ಮಣ್ಣು ಮತ್ತು ನೀರು. ಉಮಾನಾಥ ಸಲ್ಮಾನ್ ಎಂಬುವರ ಮನೆಗೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿರೋ ಪರಿಣಾಮ ಹಾನಿಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮನೆ ಮುಂಭಾಗದ ಅಂಗಳದಲ್ಲಿ ಕೆಸರು ತುಂಬಿಕೊಂಡ್ಬಿಟ್ಟಿದೆ ಅಂತೆ. ಮನೆಗೆ ಹಾನಿ, ಮನೆಯಲ್ಲಿರೋರ ಪರಿಸ್ಥಿತಿ ಕೂಡ ಹೇಳ್ತಿರೋದು. ಕಾರಣ ಮನೆ ಮುಂದೆ ಕೂಡ ಕೆಸರು ಗದ್ದೆ ದೃಶ್ಯ ನೋಡ್ತಾ ಇದ್ದೀರಿ. ಆದ್ಯಪಾಡಿಯಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಾಗಿದೆ ಮಳೆಯಿಂದಾಗಿ. ವಿಮಾನ ನಿಲ್ದಾಣ ಭಾಗದಿಂದ ಅಪಾರ ಪ್ರಮಾಣದಲ್ಲಿ ಮಣ್ಣು ಮತ್ತು ನೀರು ಹರಿದು ಬಂದಿರುವ ಪರಿಣಾಮ ಈ ಮನೆಗೆ ಹಾನಿಯಾಗಿದ್ದಲ್ಲದೆ ಮನೆ ಮುಂದೆ ಕೆಸರು ತುಂಬಿಕೊಂಡ್ಬಿಟ್ಟಿದೆ. ಮಕ್ಕಳಿದ್ದಾರೆ, ವಯಸ್ಸಾದವರು ಇರ್ತಾರೆ, ಮನೆ ಬಿಟ್ಟು ಆಚೆ ಬರೋದಕ್ಕಾಗ್ತಾ ಇಲ್ಲ ಅಂತಹ ಪರಿಸ್ಥಿತಿ. ಮನೆಗೆ ಹಾನಿ ಆದ್ರೆ ಹೊರಗಡೆ ಬರೋದಕ್ಕೂ ಆಗ್ತಾ ಇಲ್ಲ, ಯಾಕಂದ್ರೆ ಕೆಸರಂದ್ರೆ ನಿಮ್ಗೆಲ್ಲ ಗೊತ್ತು, ಕಾಲು ಸಿಲುಕು ಹಾಕಿಕೊಳ್ಳುತ್ತೆ, ಅಲ್ಲಿ ಓಡಾಡಕ್ಕಾಗಲ್ಲ. ಅಲ್ಲಿಂದ ಬೇರೆ ಕಡೆ ಹೋಗೋದಕ್ಕೂ ಕೂಡ ವ್ಯವಸ್ಥೆ ಆಗಬೇಕಾಗಿದೆ ಅವ್ರಿಗೆ. ಸದ್ಯ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇದು ಮನೆ ಮುಂಭಾಗದ ದೃಶ್ಯ. ಕೆಸರು ತುಂಬಿಕೊಂಡಿರೋದ್ರಿಂದ ಒದ್ದಾಡ್ಕೊಂಡು ಪಾಪ ಜನ ಪರದಾಡ್ಬೇಕಲ್ಲಿ, ಅಂತ ಪರಿಸ್ಥಿತಿ. ವಾಹನಗಳು ಆ ಮಣ್ಣಲ್ಲಿ ಸಿಲುಕು ಹಾಕಿಕೊಳ್ಳುತ್ತೆ, ಕಾಲುಗಳು ಕೂಡ ಸಿಲುಕು ಹಾಕಿಕೊಳ್ಳುತ್ತೆ, ಮೂವ್ಮೆಂಟ್ ಆಗಲ್ಲ. ಕಾಲು ಮೂವ್ ಮಾಡಕ್ಕಾಗಲ್ಲ, ನೀವು ವಾಹನಗಳನ್ನ ಕೂಡ ಮೂವ್ಮೆಂಟ್ ಮಾಡಕ್ಕಾಗಲ್ಲ ಕೆಸರು ತುಂಬಿಕೊಂಡಿದ್ರೆ.
ಒಟ್ಟಿಗೆ
ರೂಮ್ ಒಂದೇ ಆಯ್ತು.
ಆ ದುಂಬ ದುಂಬಾರ ನಿತ್ಯ ಯಾರು ಪೋತದ ರಣ್ಣ ಆಯ್ ಪಕ್ಕನೆ ಶುರು ಆಯ್ತು. ನಾನು ಇನ್ನು ಗೋಡೆ ಮೂಲಿತ್ತು ನಾನು 10 100 ವರ್ಷದ.
ಮಂಗಳೂರಿನ ಅದ್ಯಪಾಡಿಯಲ್ಲಿ ಭೂಕುಸಿತ ಉಂಟಾಗಿದೆ. ಬಜಪೆ ಆದ್ಯಪಾಡಿಯ ಸಂಪರ್ಕ ಸದ್ಯ ಕಡಿತವಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರು ವಿಮಾನ ನಿಲ್ದಾಣ ಕೆಳಭಾಗದ Adyapady ವಿಮಾನ ನಿಲ್ದಾಣದಿಂದ ಹರಿದು ಬಂದಿದೆ ಅಪಾರ ಪ್ರಮಾಣದಲ್ಲಿ ಮಣ್ಣು ಮತ್ತು ನೀರು. ಉಮಾನಾಥ ಸಲ್ಮಾನ್ ಎಂಬುವರ ಮನೆಗೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿರೋ ಪರಿಣಾಮ ಹಾನಿಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮನೆ ಮುಂಭಾಗದ ಅಂಗಳದಲ್ಲಿ ಕೆಸರು ತುಂಬಿಕೊಂಡ್ಬಿಟ್ಟಿದೆ ಅಂತೆ. ಮನೆಗೆ ಹಾನಿ, ಮನೆಯಲ್ಲಿರೋರ ಪರಿಸ್ಥಿತಿ ಕೂಡ ಹೇಳ್ತಿರೋದು. ಕಾರಣ ಮನೆ ಮುಂದೆ ಕೂಡ ಕೆಸರು ಗದ್ದೆ ದೃಶ್ಯ ನೋಡ್ತಾ ಇದ್ದೀರಿ.
ಆದ್ಯಪಾಡಿಯಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಾಗಿದೆ ಮಳೆಯಿಂದಾಗಿ. ವಿಮಾನ ನಿಲ್ದಾಣ ಭಾಗದಿಂದ ಅಪಾರ ಪ್ರಮಾಣದಲ್ಲಿ ಮಣ್ಣು ಮತ್ತು ನೀರು ಹರಿದು ಬಂದಿರುವ ಪರಿಣಾಮ ಈ ಮನೆಗೆ ಹಾನಿಯಾಗಿದ್ದಲ್ಲದೆ ಮನೆ ಮುಂದೆ ಕೆಸರು ತುಂಬಿಕೊಂಡ್ಬಿಟ್ಟಿದೆ. ಮಕ್ಕಳಿದ್ದಾರೆ, ವಯಸ್ಸಾದವರು ಇರ್ತಾರೆ, ಮನೆ ಬಿಟ್ಟು ಆಚೆ ಬರೋದಕ್ಕಾಗ್ತಾ ಇಲ್ಲ ಅಂತಹ ಪರಿಸ್ಥಿತಿ. ಮನೆಗೆ ಹಾನಿ ಆದ್ರೆ ಹೊರಗಡೆ ಬರೋದಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಕೆಸರಂದ್ರೆ ನಿಮ್ಗೆಲ್ಲ ಗೊತ್ತು, ಕಾಲ್ ಸಿಲುಕ್ ಹಾಕಿಕೊಳ್ಳುತ್ತೆ, ಅಲ್ಲಿ ಓಡಾಡಕ್ಕಾಗಲ್ಲ. ಅಲ್ಲಿಂದ ಬೇರೆ ಕಡೆ ಹೋಗೋದಕ್ಕೂ ಕೂಡ ವ್ಯವಸ್ಥೆ ಆಗಬೇಕಾಗಿದೆ ಅವ್ರಿಗೆ. ಸದ್ಯ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇದು ಮನೆ ಮುಂಭಾಗದ ದೃಶ್ಯ. ಕೆಸರು ತುಂಬಿಕೊಂಡಿರೋದ್ರಿಂದ ಒದ್ದಾಡ್ಕೊಂಡು ಪಾಪ ಜನ ಪರದಾಡ್ಬೇಕಲ್ಲಿ ಅಂತ ಪರಿಸ್ಥಿತಿ. ವಾಹನಗಳು ಆ ಮಣ್ಣಲ್ಲಿ ಸಿಲುಕು ಹಾಕಿಕೊಳ್ಳುತ್ತೆ, ಕಾಲುಗಳು ಕೂಡ ಸಿಲುಕು ಹಾಕಿಕೊಳ್ಳುತ್ತೆ, ಮೂವ್ಮೆಂಟ್ ಆಗಲ್ಲ. ಕಾಲು ಮೂವ್ ಮಾಡಕ್ಕಾಗಲ್ಲ, ನೀವು ವಾಹನಗಳನ್ನ ಕೂಡ ಮೂವ್ಮೆಂಟ್ ಮಾಡಕ್ಕಾಗಲ್ಲ ಕೆಸರು ತುಂಬಿಕೊಂಡಿದ್ರೆ.
ಒಟ್ಟಿಗೆ ಆಗ್ತದೆ.
ರೂಮ್ ಒಂದೇ ಆಯ್ತು.
ಅದು ತುಂಬ ದುಂಬಾರ ಒಂದು ಇತ್ತು ಜಪ್ಪು ಯಾರು ಪೋತದ ರನ್ನ ಆಯ್ ಬೊಕ್ಕನೆ ಶುರು ಆಯ್ತು. ಅದು ನಾನು ಇನ್ನು ಗೋಡೆ ಮೂಲಿತ್ತು ನಾನು 100 ವರ್ಷ ಬೇಕು.
ಮಂಗಳೂರಿನ ಅದ್ಯಪಾಡಿಯಲ್ಲಿ ಭೂಕುಸಿತ ಉಂಟಾಗಿದೆ. ಬಜಪೆ ಆದ್ಯಪಾಡಿಯ ಸಂಪರ್ಕ ಸದ್ಯ ಕಡಿತವಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರು ವಿಮಾನ ನಿಲ್ದಾಣ ಕೆಳಭಾಗದ Adyapady ವಿಮಾನ ನಿಲ್ದಾಣದಿಂದ ಹರಿದು ಬಂದಿದೆ ಅಪಾರ ಪ್ರಮಾಣದಲ್ಲಿ ಮಣ್ಣು ಮತ್ತು ನೀರು. ಉಮಾನಾಥ ಸಲ್ಮಾನ್ ಎಂಬುವರ ಮನೆಗೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿರೋ ಪರಿಣಾಮ ಹಾನಿಯಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮನೆ ಮುಂಭಾಗದ ಅಂಗಳದಲ್ಲಿ ಕೆಸರು ತುಂಬಿಕೊಂಡ್ಬಿಟ್ಟಿದೆ ಅಂತೆ. ಮನೆಗೆ ಹಾನಿ, ಮನೆಯಲ್ಲಿರೋರ ಪರಿಸ್ಥಿತಿ ಕೂಡ ಹೇಳ್ತಿರೋದು. ಕಾರಣ ಮನೆ ಮುಂದೆ ಕೂಡ ಕೆಸರು ಗದ್ದೆ ದೃಶ್ಯ ನೋಡ್ತಾ ಇದ್ದೀರಿ. ಆದ್ಯಪಾಡಿಯಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಾಗಿದೆ ಮಳೆಯಿಂದಾಗಿ. ವಿಮಾನ ನಿಲ್ದಾಣ ಭಾಗದಿಂದ ಅಪಾರ ಪ್ರಮಾಣದಲ್ಲಿ ಮಣ್ಣು ಮತ್ತು ನೀರು ಹರಿದು ಬಂದಿರುವ ಪರಿಣಾಮ ಈ ಮನೆಗೆ ಹಾನಿಯಾಗಿದ್ದಲ್ಲದೆ ಮನೆ ಮುಂದೆ ಕೆಸರು ತುಂಬಿಕೊಂಡ್ಬಿಟ್ಟಿದೆ. ಮಕ್ಕಳಿದ್ದಾರೆ, ವಯಸ್ಸಾದವರು ಇರ್ತಾರೆ, ಮನೆ ಬಿಟ್ಟು ಆಚೆ ಬರೋದಕ್ಕಾಗ್ತಾ ಇಲ್ಲ ಅಂತಹ ಪರಿಸ್ಥಿತಿ. ಮನೆಗೆ ಹಾನಿ ಆದ್ರೆ ಹೊರಗಡೆ ಬರೋದಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಕೆಸರಂದ್ರೆ ನಿಮ್ಗೆಲ್ಲ ಗೊತ್ತು, ಕಾಲ್ ಸಿಲುಕ್ ಹಾಕಿಕೊಳ್ಳುತ್ತೆ, ಅಲ್ಲಿ ಓಡಾಡಕ್ಕಾಗಲ್ಲ. ಅಲ್ಲಿಂದ ಬೇರೆ ಕಡೆ ಹೋಗೋದಕ್ಕೂ ಕೂಡ ವ್ಯವಸ್ಥೆ ಆಗಬೇಕಾಗಿದೆ ಅವ್ರಿಗೆ. ಸದ್ಯ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇದು ಮನೆ ಮುಂಭಾಗದ ದೃಶ್ಯ. ಕೆಸರು ತುಂಬಿಕೊಂಡಿರೋದ್ರಿಂದ ಒದ್ದಾಡ್ಕೊಂಡು ಪಾಪ ಜನ ಪರದಾಡ್ಬೇಕಲ್ಲಿ ಅಂತ ಪರಿಸ್ಥಿತಿ. ವಾಹನಗಳು ಆ ಮಣ್ಣಲ್ಲಿ ಸಿಲುಕು ಹಾಕಿಕೊಳ್ಳುತ್ತೆ, ಕಾಲುಗಳು ಕೂಡ ಸಿಲುಕು ಹಾಕಿಕೊಳ್ಳುತ್ತೆ, ಮೂವ್ಮೆಂಟ್ ಆಗಲ್ಲ. ಕಾಲು ಮೂವ್ ಮಾಡಕ್ಕಾಗಲ್ಲ, ನೀವು ವಾಹನಗಳನ್ನ ಕೂಡ ಮೂವ್ಮೆಂಟ್ ಮಾಡಕ್ಕಾಗಲ್ಲ ಕೆಸರು ತುಂಬಿಕೊಂಡಿದ್ರೆ.
ಒಟ್ಟಿಗೆ ಆಗ್ತದೆ.